ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾ ಏನು ಅಂದ್ಕೊಂಡಿದ್ನಲ್ಲ ಅದು ನಂದು ನನಸಾದ ದಿನ ಇದು ಇವತ್ತು. ಹಾಗೆ ಇವತ್ತು ಬೇರೆ ಕಡೆ ಶಾಪ್ ಮಾಡ್ತಾಯಿದ್ದೀನಿ ಅಂತ ನಾನು ನಿಮ್ಗೆ ಹೇಳಿದ್ದೆ. ಬೇರೆ ಕಡೆ ಶಾಪ್ ಮಾಡ್ಬೇಕಂತ ಅಂದ್ಕೊಂಡು ಎಲ್ಲ ಕಡೆ ಸರ್ಚ್ ಮಾಡಿ ಹುಡುಕ್ಯಾಡಿ ಎಲ್ಲ ಇದನ್ನ ಮಾಡಿದೆ. ಬಟ್ ಯಾಕೋ ಏನೋ ಆಗಲಿಲ್ಲ. ಯಾಕಂತಂದರೆ ಇವಾಗ ಇಲ್ಲಿಂದ ಮತ್ತು ಸ್ಟಿಚಿಂಗೋಸ್ಕರ ಮತ್ತು ಸ್ಟಿಚಿಂಗ್ ಎಲ್ಲನೂ ಒಯ್ಯೋಕಂತ ಆಗಲ್ಲ. ಅಲ್ಲಿ ಶಾಪ್ ಅಂತಂದರೆ ಸಣ್ಣ ಸಣ್ಣ ಶಾಪ್ ಸಿಗ್ತಾವೆ ನನಗೆ, ಅಷ್ಟು ದೊಡ್ಡ ಶಾಪ್ ಯಾವೂ ಇಲ್ಲ. ಯಾಕಂದ್ರೆ ಪಾರ್ಲರ್ದು ಆಗಬೇಕು, ಮೇಕಪ್ದು ಆಗಬೇಕು, ಹಾಗೆ ಸ್ಟಿಚಿಂಗ್ದು ಆಗಬೇಕು. ಎಲ್ಲ ಅಂದ್ರೆ ನಾ ಆಗಂಗಿಲ್ಲ ಅಂಥೇಳಿ ನಾ ಏನು ಬಾಡ್ಗೆ ಕೊಟ್ಟಿದ್ನಲ್ಲ ಅಲ್ಲಿ ಬಾಡಿಗೆ ಬಿಡಿಸ್ಕೊಂಡು, ಮನೆಯನ್ನು ಬಾಡಿಗೆ ಬಿಡಿಸ್ಕೊಂಡು ಇವಾಗ ಪಾರ್ಲರ್ ಸಲುವಾಗಿ ಒಂದೇ ಫುಲ್ ಎಲ್ಲನೂ ಪಾರ್ಲರ್ ಸಲುವಾಗಿ ಇದು ಓಪನ್ ಮಾಡಿದ್ದೀನಿ. ಅದಕ್ಕೆ ಎಲ್ಲ ಬಿಡಿಸ್ಕೊಂಡು ಇದನ್ನೆಲ್ಲ ಅಲ್ಟ್ರೇಷನ್ ಮಾಡಿ ಎಲ್ಲನೂ ಕರೆಕ್ಟಾಗಿ ನನಗೆ ಹೆಂಗೆ ಬೇಕು ಹಾಗೆಲ್ಲನೂ ಮಾಡಿಸಿದ್ದೀನಿ. ಇವಾಗ ಇನ್ನೂ ಸ್ವಲ್ಪ ಫರ್ನಿಚರ್ ಉಳಿದಿದೆ ಅಷ್ಟೇ. ಅದಕ್ಕೆ ಫರ್ನಿಚರ್ ಮಾಡಿಸಿದ್ರೆ ಆಯಿತು. ಯಾಕಂದ್ರೆ ಜಾತ್ರೆ ಇತ್ತಲ್ವ, ಅದಕ್ಕೆ ಜಾತ್ರೆ ಇದ್ದರೆ ಏನೂ ಮಾಡೋಕ್ಕಾಗಲ್ಲ ಅಂತೇಳಿ ಜಾತ್ರೆಗಿಂತ ಮುಂಚೆ ಇದನ್ನೆಲ್ಲ ರೆಡಿ ಮಾಡಿರೋದು. ಜಾತ್ರೆಗಿಂತ ಮುಂಚೆನೇ ಇದು ವಿಡಿಯೋನ ಹಾಕ್ಬೇಕು ಅಂದ್ಕೊಂಡೆ, ಹಾಗೆ ಆಗಲಿಲ್ಲ ನೋಡಿರಿ. ಯಾಕಂದ್ರೆ ನಾವು ಬೆಂಗ್ಳೂರು ಹೋಗೋ ಸಲುವಾಗಿ ಯಾವುದೂ ಒಂದು ಅರ್ಜೆಂಟಾಗಿ ಇದು ಮಾಡಿಬಿಟ್ಟು ಹೋಗಿದ್ದೆ ನಾನು. ಅದಕ್ಕೆ ವಿಡಿಯೋ ಹಾಕೋಕ್ಕೂ ಆಗಿರಲಿಲ್ಲ ನನಗೆ. ಅದಕ್ಕೆ ಇವಾಗ ಹಾಕ್ತಾಯಿದ್ದೀನಿ. ಇವಾಗಿನ ಫರ್ನಿಚರ್ ಎಲ್ಲ ಮಾಡಿದ್ದೀನಿ. ಇವಾಗ ಯಾವ ಥರ ಅದು ಒಂದಿನ ನಿಮಗೆ ವಿಡಿಯೋ ಮಾಡಿ ಹಾಕ್ತೀನಿ, ಯಾವ ಥರ ಸೆಟಪ್ ಮಾಡಿದ್ದೀನಿ ಅಂತೇಳಿ. ರೆಂಟ್ ಕೊಡಲಿಕ್ಕೆ ಡ್ರೆಸ್ಸಿಗೆ ಅದು ಸ್ಟುಡಿಯೋ ಥರ ಮಾಡಿದ್ದೀನಿ. ಯಾವ ಥರ ಎಲ್ಲನೂ ನಾನು ನಿಮಗೆ ಒಂದು ವಿಡಿಯೋ ಮಾಡಿ ತೋರಿಸ್ತೀನಿ, ಯಾವ್ಯಾವ ಥರ ಹೆಂಗೆ ಹೆಂಗೆ ಮಾಡಿದ್ದೀನಿ ಅಂತೇಳಿ. ಇದು ಜಸ್ಟ್ ಪಾರ್ಲರ್ ಸಲುವಾಗಿ ಅಷ್ಟೇ. ಇದೆಲ್ಲನೂ ಕರೆಕ್ಟಾಗಿ ಒಂದೊಂದು ರೂಮ್ ಒಂದೊಂದು ಥರ ಮಾಡಿಕೊಂಡು ಅಲ್ಟ್ರೇಷನ್ ಮಾಡಿ ಎಲ್ಲ ಕರೆಕ್ಟಾಗಿ ನನಗೆ ಹೆಂಗೆ ಅಂದ್ಕೊಳ್ತೀನಲ್ಲ ಅದೇ ರೀತಿ ಅಂದ್ಕೊಂಡು ಮಾಡಿದ್ದೀನಿ. ತುಂಬಾ ನಾವೇನು ಅಂದ್ಕೊಳ್ತೀವಿ ಅದು ಕೆಲಸ ಆಗಬೇಕಾದ್ರೆ ತುಂಬಾ ಶ್ರಮ ಪಡಬೇಕು. ಎಷ್ಟೇ ಕಷ್ಟ ಇದ್ದರೂ ಕೂಡ ಏಳು ಬೀಳು ಅನ್ನೋದು ಜೀವನದಲ್ಲಿ ಇದ್ದೇ ಇರ್ತೈತಿ, ಎಲ್ಲರಲ್ಲೂ ಇದ್ದೇ ಇರ್ತೈತಿ. ಅದನ್ನು ನಾವೆಲ್ಲನೂ ದಾಟಿ ಮುಂದೆ ಬರಬೇಕಾಗತ್ತೆ. ತುಂಬಾ ಕಷ್ಟಪಟ್ಟಿದ್ದೀನಿ ನಾ ಈ ಥರ ಎಲ್ಲನೂ ಮಾಡಬೇಕಂತ ಅಂದ್ಕೊಂಡು ತುಂಬಾ ತುಂಬ ಕಷ್ಟಪಟ್ಟಿದ್ದೀನಿ. ಎಷ್ಟೋ ಜೀವನದಲ್ಲಿ ಒಬ್ಬೊಬ್ರು ಅಡ್ಡ ಆಗಿ ಬರ್ತಾರೆ ಜೀವನದಲ್ಲಿ ಅಂತ. ಇವಾಗ ಮುಂದೆ ಹೊಂಟಿದ್ರೆ ಅದು ಯಾವಾಗ ನಾವು ಅವ್ರನ್ನ ಇದನ್ನ ಮಾಡ್ಬೇಕು ಅನ್ನೋರು ಬರ್ತಾರೆ. ಅದೆಲ್ಲನೂ ದಾಟಿ ಬಂದಿದ್ದೀನಿ ನಾನು. ಒಂದು ಹಂತಕ್ಕೆ ಬಂದು ನಿಂತಿದ್ದೀನಿ. ತುಂಬಾ ಖುಷಿ ಆಗತ್ತೆ. ಈ ಥರ ನನಗೆ ಪೂಜೆ ಅಂದರೆ ಇವಾಗ ಸಂಕ್ಷಿಪ್ತ ಮಾಡಿಬಿಟ್ಟೆ ನಾನು. ಯಾಕಂದರೆ ಎಲ್ಲರನ್ನೂ ಕರೆದು ಮಾಡ್ಬೇಕಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಯಾಕಂತಂದ್ರೆ ಅಷ್ಟೊಂದು ನನಗೆ ಟೈಮ್ ಇರಲಿಲ್ಲ. ಇದು ಟೈಮ್ ಅಂತಂದ್ರೆ ನಾನು ದಿವ್ಸ ಯಾವಾಗ ಚಲೋ ಐತಿ ಜಾತ್ರೆ ಒಳಗೆ ಅಂತ ಕೇಳೋಣ.
ಯಾಕಂತಂದ್ರೆ ನಾನು ಅವತ್ತು ಟೈಮಿಂಗ್ ಅವರು ಏನಂದ್ರೆ ನಾಳೆ ಐತೆ, ನಾನು ಎಲ್ಲ ಸಡನ್ನಾಗಿ ಪೂಜೆ ಅರೇಂಜ್ ಮಾಡಿದೆ. ಇನ್ನೂ ಸ್ವಲ್ಪ ವರ್ಕ್ ಇತ್ತು, ಆಮೇಲೆ ಮಾಡಿಸಿದ್ರೆ ನಡಿತೈತೆ ಅಂತೇಳಿ ನಾನು ಮಾಡಿದ್ದೀನಿ. ಬಟ್ ಏನು ಅಂದ್ಕೊಳ್ತೀವಿ, ಜೀವನದಲ್ಲಿ ತುಂಬಾ ಕಷ್ಟ ಇರ್ತೈತಿ. ಯಾರದೇ ಜೀವನದಲ್ಲಿ ಯಾವುದೇ ಒಂದು ನಾವು ಮಾಡ್ಬೇಕಾದ್ರೆ ಅದ್ರ ಹಿಂದೆ ತುಂಬಾ ಶ್ರಮ ಇರ್ತೈತಿ. ನೋಡೋಕಷ್ಟೇ ಚಂದ ಅನಿಸ್ತಾ ಇರ್ತೈತಿ ಜೀವನ, ಅದ್ರ ಹಿಂದೆ ಇಷ್ಟೆಲ್ಲ ನಾವು ಮೇಲ್ಗಡೆ ಮೇಲೆ ಬರಬೇಕಾದ್ರೆ ಯಾವುದೇ ಒಂದು ನಾವು ಮಾಡ್ತಾಯಿದ್ದೀವಿ ಅಂತಂದ್ರೆ ತುಂಬಾ ಕಷ್ಟ ಇರ್ತೈತಿ. ಅದಕ್ಕೆ ಎಲ್ಲರ ಆಶೀರ್ವಾದನೂ ಬೇಕು. ಯಾಕಂದರೆ ನಾವಿಷ್ಟೆಲ್ಲನೂ ಮುಂದಾಗಿ ಬಂದು ಎಲ್ಲ ಮಾಡ್ತೀವಿ ಅಂತಂದ್ರೆ ಅಷ್ಟೇ ತಾಳ್ಮೆನೂ ಇರಬೇಕು ನಮ್ಮಲ್ಲಿ. ಈ ಸಲ ತುಂಬಾ ಮೇಕಪ್ ಆಯಿತು, ಬ್ಲೌಸ್ ಆಯಿತು, ಎಲ್ಲನೂ ಒಬ್ಬಳೇ ನಿಭಾಯಿಸಿ ಎಲ್ಲ ಒಬ್ಬಳೇ ಮೇಂಟೈನ್ ಮಾಡಿದ್ದೀನಿ. ದೇವರ ಆಶೀರ್ವಾದ ಅನ್ನಬೇಕು, ದೇವ್ರು ನನ್ಗೆ ಅದೊಂದು ಶಕ್ತಿ ಕೊಟ್ಟಾನಂತ ಅಂದ್ಕೊಳ್ತೀನಿ ನಾ. ಯಾಕಂದ್ರೆ ಎಲ್ಲನೂ ನಿಭಾಯ್ಸಕ್ಕಂತ ಆಗಂಗಿಲ್ಲ, ಆದರೂ ಕೂಡ ಎಲ್ಲನೂ ಅದಕ್ಕೆ ನಾನು ಜಾಸ್ತಿ 2 ತಿಂಗಳಾಯಿತು ವಿಡಿಯೋ ಹಾಕೇ ಇಲ್ಲ. ಯಾವುದೂ ಅಷ್ಟು ಮೊದಲಿಗೂ ನಾ ಜಾಸ್ತಿ ಹಾಕಿಲ್ಲ ನಿಮಗೆ. ಈ ಒಂದು 4 ತಿಂಗಳೇನೋ ಆಯಿತು ನಾನು ಸರಿಯಾಗಿ ವಿಡಿಯೋಗಳು ಹಾಕಿಲ್ಲ. 2 ತಿಂಗಳಂತ ಕಂಪ್ಲೀಟ್, 1 ತಿಂಗಳು ಬೆಂಗಳೂರು ಇದು ಎಲ್ಲ ಆಗೋಣ ಒಂದು ನಿಮ್ಗೆ ಕಂಪ್ಲೀಟಾಗಿ ಯಾವುದೂ ವಿಡಿಯೋ ಹಾಕೋಕ್ಕಾಗಿಲ್ಲ ನನಗೆ. ಸೊ ಎಲ್ಲನೂ ಎಷ್ಟೋ ಜನ ನನ್ನ ಮಾತು ಕೇಳಿ ಎಷ್ಟೋ ಜನ ಇಲ್ಲ ನಿಮ್ಮ ಮಾತನ್ನು ಕೇಳಿದರೆ ನಮ್ಗೆ ಸ್ಫೂರ್ತಿಯಾಗಿ ನಾವು ಮುಂದೆ ಬರ್ತೀವಿ ಅಂತ ಹೇಳ್ತಾ ಇರ್ತಾರೆ. ಅದಕ್ಕೆ ಇಷ್ಟೆಲ್ಲನೂ ಮಾಡಿಕೊಂಡು ಇವಾಗ ಮತ್ತು ಇವಾಗ ಆಗಸ್ಟ್ದಿಂದ ಏನೈತಲ್ಲ ಫ್ಯಾಷನ್ ಡಿಸೈನರ್ ಆಯಿತು, ಮೇಕಪ್ ಆಯಿತು, ಎಲ್ಲನೂ ನಾನು ಇಲ್ಲೇ ಆಫ್ಲೈನ್ ಕ್ಲಾಸ್ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ 10 ಸೀಟ್ ಅಟ್ಟೆ ಅವೈಲೇಬಲ್. ಯಾಕಂತಂದ್ರೆ ಜಾಸ್ತಿ ಜನ ತೊಗೋಕ್ಕಾಗಲ್ಲ. ಯಾಕೆ ಜಾಸ್ತಿ ಜನ ತೊಗೊಂಡಪ್ಪ ಅಂತಂದ್ರೆ ಎಲ್ಲ ಕಡೆ ಲಕ್ಷ ಕೊಡೋಕ್ಕಾಗಂಗಿಲ್ಲ. ಅದಕ್ಕೆ ಆಗಸ್ಟ್ ಸೆಪ್ಟೆಂಬರ್ ಫ್ಯಾಷನ್ ಡಿಸೈನರ್ ಆಯಿತು, ಮೇಕಪ್ ಆಯಿತು, ಎಲ್ಲನೂ ನಾನು ನಿಮಗೆ ಒಂದೇ ನೋಡಿರಿ. ಇವಾಗ ನಾನು ನನ್ನ ಕಡೆ ಅಂತಂದರೆ ಇವಾಗ ಒಂದು ಬ್ಲೌಸನ್ನು ನಾವು ಸ್ಟಿಚ್ ಮಾಡೋಕೆ ಬಂದ್ರಂದ್ರೆ ನಂಗೆ ಮೇಕಪ್ ಆಯ್ತು. ಈ ಸಲ ತುಂಬಾ ಚಲೋ ಆಯಿತು ನನಗೆ, ಮೇಕಪ್ ಆಯ್ತು, ಇದು ಆಯಿತು, ಎಲ್ಲನೂ ಕೂಡ. ಇವಾಗ ಬೇರೆ ಊರಿಂದ ಬಂದು ನೀವು ಕಲಿತೀವಿ ಅಂತಂದರೂ ಅದೇ ಕೂಡ ಅವೈಲೇಬಲ್ ಇದೆ ನೋಡಿರಿ. ಊಟದ ವ್ಯವಸ್ಥೆ, ಇರೋ ವ್ಯವಸ್ಥೆ ಎಲ್ಲ ಕೂಡ ನಾವು ಮಾಡಿಕೊಡ್ತೀವಿ, ಬಂದು ಕಲಿಬೋದು. ಅದೇ ಯಾವ ರೀತಿ ಎಲ್ಲನೂ ಬೇಕಾದ್ರೆ ಕಾಲ್ ಮಾಡಿ ಕೇಳಿ, ವಾಟ್ಸಪ್ ನಂಬರ್ ಹಾಕಿರ್ತೀನಿ. ಸೊ ಎಷ್ಟೋ ಅಡೆತಡೆಗಳು ಬಂದು ಜೀವನದಲ್ಲಿ ತುಂಬಾ ಅಡೆತಡೆಗಳು ಬಂದು ಏನೋ ನಾವು ದೇವ್ರು ನೋಡಿ ಮನುಷ್ಯರು ಮಾಡಿದ್ದಲ್ಲ, ದೇವ್ರು ಮನುಷ್ಯರು ಏನೋ ನಾವು ಅಡ್ಡಾಗಿ ನಾವು ಮಾಡಬೇಕಂದ್ರೂ ಕೂಡ ದೇವ್ರು ಅನ್ನೋದು ಆಶೀರ್ವಾದ ಇತ್ತಂತಂದ್ರೆ ಖಂಡಿತವಾಗಿ ನಾವು ಮುಂದೆ ಬಂದೇ ಬರ್ತೀವಿ. ಅದ್ರ ತಕ್ಕಂತೆ ನಾವು ಕೆಲಸ ಮಾಡಲೇಬೇಕು. ಇಲ್ಲ ನಮ್ಗೆ ದೇವ್ರು ಮಾಡ್ತಾನೆ ಅಂತ ನಾವು ಕೂತ್ಕೊಂಡ್ರೆ ಯಾವುದೂ ಆಗಲ್ಲ. ದೇವ್ರ ಆಶೀರ್ವಾದ ಇದ್ದೇ ಇರ್ತೈತಿ, ಅದ್ರ ಜೊತೆಗೆ ನಾವು ಕೆಲಸ ಮಾಡಲೇಬೇಕು. ಅದು ಕೆಲಸ ನಾವು ಎಷ್ಟು ಹಾರ್ಡ್ ವರ್ಕ್ ಮಾಡ್ತೀವಿ ಅಷ್ಟು ಮುಂದೆ ಬರೋಕ್ಕೆ ಸಾಧ್ಯ ಆಗ್ತೈತಿ. ತುಂಬ ಎಲ್ಲರೂ ಹೇಳ್ತಾರೆ ಈ ಥರ ನಮಗಾಗಲ್ಲ, ಈ ಥರ ಆಗಂಗೇ ಇಲ್ಲ ಅಂತೇಳಿ. ಎಲ್ಲ ನನ್ನ ಕಡೆ ಬಂದಿರ್ತಾರಲ್ಲ ಕಸ್ಟಮರ್, ಅವರು ಕೂಡ ಹೇಳ್ತಾರೆ ಇಷ್ಟೆಲ್ಲ ಮಾಡ್ತೀರಲ್ಲ ತುಂಬಾ ಇದದೆ ರೀ, ನೀವು ತುಂಬಾ ಟ್ಯಾಲೆಂಟ್ ಅದು ಇದು ಅಂತ ಎಲ್ಲನೂ ಹೇಳ್ತಾ ಇರ್ತಾರೆ. ಖುಷಿ ಆಗುತ್ತೆ. ಹಾಗೆ ಕಸ್ಟಮರ್ ಕೂಡ ಎಲ್ಲರಿಗೂ ಯಾರಿಗೂ ಮನಸ್ಸು ನೋಯಿಸ್ದ ಹಾಗೆ ಎಲ್ಲರಿಗೂ ಕರೆಕ್ಟ್ ಟೈಮಿಗೆ ಕೊಟ್ಟು, ಒಬ್ಬರಿಗೆ ಅಷ್ಟೇ ನಾನು ಕೊಡೋಕ್ಕಾಗಿಲ್ಲ ಬ್ಲೌಸ್ಗಳು. ಇವಾಗ ಜಾತ್ರೆ ಇದ್ದಾಗ ಕೂಡ ಅಂದರೆ ಹೆಂಗೆ ಬೇರೆ ಬೇರೆ ಏನೇನೋ ಆಯಿತು, ಅದು ಬೇರೆ ಒಂದು ವಿಷಯದಲ್ಲಿ ಹೇಳ್ತೀನಿ ನಾನು ನಿಮಗೆ. ಅದು ಯಾಕೆ ಏನಾಯಿತು ಎಲ್ಲನೂ ನಮಗೆ ಇನ್ನೊಂದು ವಿಡಿಯೋ ಮಾಡಿ ನಾನು ಹಾಕ್ತೀನಿ. ಇವಾಗ ಒಳ್ಳೆಯ ಸುದ್ದಿ ಮಾತಾಡ್ತಾ ಇದ್ದೀವಿ, ಒಳ್ಳೆಯ ಸುದ್ದಿ ಮಾತಾಡೋಣ. ಸೊ ಈ ರೀತಿ ಎಲ್ಲ ಮಾಡಿಕೊಂಡು ಮುಗಿಸ್ತಾ ಇದ್ದೀನಿ. ಪೂಜೆ ಆಯಿತು ಅಂದ್ರೆ ಒಂದಷ್ಟು ಜನನ ಬೇರೆ ಬೇರೆ ಜನನ ಕರಿಬೇಕಂತ ಅಂದ್ಕೊಂಡೆ, ಏನೂ ಆಗಲೇ ಇಲ್ಲ. ನೆಕ್ಸ್ಟ್ ಯಾವಾಗಾರ ಮತ್ತೊಂದು ಏನಾರ ಪೂಜೆ ಮಾಡಿ ಏನಾರ ಮಾಡಿದಾಗ ಕರೆದ್ರಾಯ್ತು ಅಂತೇಳಿ ಬಿಟ್ಟೆ ನೋಡಿರಿ. ಯಾಕಂತಂದ್ರೆ ನಮ್ಗೆ ಯಾರು ಕಲಿಸಿರ್ತಾರೆ ಅವ್ರ ಗುರುಗಳು, ಅವ್ರನ್ನೆಲ್ಲ ಕರೆಸಿ ಅವ್ರದ್ದು ಇದು ಮಾಡಬೇಕಂತ ಅಂದ್ಕೊಂಡೆ, ಏನೂ ಆಗಲಿಲ್ಲ. ತುಂಬಾ ಹಾರ್ಡ್ ವರ್ಕ್, ನಾನು ತುಂಬಾ ಹಾರ್ಡ್ ವರ್ಕ್ ಮಾಡಿದ್ದೀನಿ. ತುಂಬ ತುಂಬಾ ಕಷ್ಟ ಅಂತಂದರೆ ಇವಾಗ ಬೇರೆ ಕಡೆ ಎಲ್ಲ ಮೇಕಪ್ಗೆ ಹೋಗಿ ಬಂದು ಮತ್ತು ಬ್ಲೌಸ್ ಸ್ಟಿಚ್ ಮಾಡಿ ಬ್ಲೌಸ್ಗಳು ಕೊಟ್ಟು ತುಂಬ ಡಿಸೈನ್ಗಳು ಬೇರೆ ಬೇರೆ ಡಿಸೈನ್ಗಳು ಎಲ್ಲ ಸ್ಟಿಚ್ ಮಾಡಿ ಹಾಕ್ಲಿಕ್ಕೂ ಆಗಿಲ್ಲ. ನನಗೆ ಒಂದಷ್ಟು ವಿಡಿಯೋ ಮಾಡಿದ್ದೀನಿ, ಒಂದಷ್ಟು ವಿಡಿಯೋ ಮಾಡೋಕ್ಕಾಗಿಲ್ಲ, ಟೈಮ್ ಅನ್ನೋದು ಸಿಗ್ತಾ ಇರಲಿಲ್ಲ. ಯಾವಾಗ ಸಾಧ್ಯ ಆಕತ್ತಲ್ಲ ಆವಾಗ ಅಷ್ಟು ಯಾರು ಇರ್ತಾರೋ ಅವ್ರ ಕಡೆಯಿಂದ ಮಾಡಿಸ್ತಾ ಇದ್ದೆ ವಿಡಿಯೋಗಳು. ಸೊ ಇದೆಲ್ಲನೂ ನಾನು ನಿಮಗೆ ಫುಲ್ ಡೀಟೇಲಾಗಿ ಯಾವ ಥರ ಮಾಡಿದ್ದೀನಿ, ಫರ್ನಿಚರ್ ಆಯಿತು ಇದಾಯಿತು ಎಲ್ಲ ಕೂಡ ನಿಮಗೆ ಒಂದು ವಿಡಿಯೋದಾಗ ನಾನು ತೋರಿಸ್ತೀನಿ ಇದನ್ನು. ನೀವು ಕೂಡ ಈ ಥರ ನಿಮಗೂ ಮಾಡಬೇಕಂತ ಅನಿಸಿದ್ರೆ ನಿಮಗೂ ಯೂಸ್ ಆಗ್ತೈತಿ ಆ ಥರ. ಅಂದರೆ ಇವಾಗ ನಾವು ಬೇರೆ ಕಡೆ ಹೆಂಗಾಗಿತ್ತು ಅಂತಂದರೆ ಇವಾಗ ಎಂಬ್ರಾಯ್ಡ್ರಿ ಮಿಷನ್ ಒಯ್ಯಲಿಕ್ಕೆ ಬೇರೆ ಕಡೆ ಆಗಲ್ಲ. ಅದಕ್ಕೆ ನಾವು ಬೇರೆ ಕಡೆ ಹೋದರೂ ದೊಡ್ಡ ಶಾಪನ್ನು ಹಿಡಿಬೇಕು. ದೊಡ್ಡ ಶಾಪ್ಗಂದರೆ 50,000 60,000 ರೂಪಾಯಿ ಇದಿರ್ತೈತಿ, ರೆಂಟ್ ಇರ್ತೈತಿ. ಹಾಗೆಯೇ ಅಷ್ಟೊಂದು ಕೊಟ್ಟು ನಮಗೆ ಎಷ್ಟು ಅಂದರೆ ಇವಾಗ ದುಡ್ದಿದ್ದೆಲ್ಲ ಅಲ್ಲೇ ಹೋಗುತ್ತೆ. ಅದಕ್ಕಾಗಿ ನಾವು ಏನೋ ಒಂದು ಮಾಡ್ತಾಯಿದ್ದೀವಿ ಅಂದರೆ ಸ್ವಲ್ಪ ವಿಚಾರ ಮಾಡಿ ಮಾಡಲೇಬೇಕು. ಇಲ್ಲಿಂದ ಇಲ್ಲಿ ಅಂತಂದರೆ ನಮ್ಗೆ ಅನುಕೂಲ ಆಗತ್ತೆ, ಮತ್ತು ಕಸ್ಟಮರ್ ಇದಾರ. ಇನ್ನು ಇಲ್ಲಪ್ಪ ಅಂತಂದ್ರೆ ನಾವು ಬೇರೆ ಕಡೆ ನೋಡ್ಬೋದಾಗಿತ್ತು. ಕಸ್ಟಮರ್ ಸಾಕಷ್ಟು ಕಸ್ಟಮರ್ ಅದಾರ, ಹಾಗಾಗಿ ಬೇಡ ಅಂತೇಳಿ ನಾನು ಇಲ್ಲೇ ವ್ಯವಸ್ಥೆ ಮಾಡಿದ್ದೀನಿ. ಹಾಗೆ ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನು ಮುಂದೆ ಹೊಸ ಹೊಸ ವೀಡಿಯೋಗಳ ಜೊತೆಗೆ ಬರ್ತೀನಿ. ಈ ವಿಡಿಯೋ ಇಷ್ಟ ಆಗೈತೆ ಅಂತ ನನ್ನ ಭಾವನೆ. ಇಷ್ಟ ಆದಲ್ಲಿ ದಯವಿಟ್ಟು ಸಪೋರ್ಟ್ ಮಾಡಿ. ನಿಮ್ಮ ಆಶೀರ್ವಾದ ಹೀಗೆ ಇರಲಿ. ತುಂಬ ಜನ ಆಶೀರ್ವಾದ ಇದೆ, ಈ ಥರ ನಮ್ಮ ಮುಂದೆ ಬರಲಿಕ್ಕೆ ತುಂಬ ಆಶೀರ್ವಾದ ಇದೆ. ತುಂಬ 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 ಎಲ್ಲರಿಗೂ thanks. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ಟೇಕ್ ಕೇರ್, ಬಾಯ್ ಬಾಯ್.